ಹಲವಾರು ಸಮಯಗಳಿಂದ ಮೂಡುಬಿದಿರೆಯ ಆಸುಪಾಸು ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿ ಬದಿಯಲ್ಲಿ ಪೆಟ್ರೋಲ್ ಬಂಕ್ ಮಾಡುವರೆ ಹಲವಾರು ಗ್ರಾಹಕರು ಈಗಾಗಲೇ ನನ್ನಲ್ಲಿ 50 ಸೆನ್ಸ್ ಸ್ಥಳದ ಬಗ್ಗೆ ವಿಚಾರಿಸಿದ್ದೀರಿ. ಇದೋ ಇಲ್ಲಿದೆ ಒಂದು ಅತ್ಯುತ್ತಮವಾದಂತಹ ಸ್ಥಳ, 50 ಸೆನ್ಸ್ ಪೆಟ್ರೋಲ್ ಬಂಕ್ ಮಾಡಲು ಯೋಗ್ಯವಾದಂತಹ ಸ್ಥಳ. ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಈ ವಿಡಿಯೋದಲ್ಲಿ ಮೂಡಬಿದಿರೆಯಿಂದ 7 ಕಿಲೋಮೀಟರ್ ದೂರದಲ್ಲಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ನಾನ್ ಕನ್ವರ್ಷನ್ ಅಂದರೆ ಕನ್ವರ್ಷನ್ ಆಗದ 50 ಸೆನ್ಸ್ ಸ್ಥಳವೊಂದು ಮಾರಾಟಕ್ಕೆ ಬಂದಿದೆ. ಗಮನವಿಟ್ಟು ಕೇಳಿ, ಇಲ್ಲಿ ಕನ್ವರ್ಷನ್ ಆಗಿ, ಖಾತೆ ಆಗಿ, ಏಕನಿವೇಶನ ನಕ್ಷೆ ಆಗಿ ಈ ಖಾತೆ ಹೊಂದಿದ ಸಣ್ಣ ಸೈಟ್ಗಳಿಗೆ ಅಂದರೆ 10 ಸೆನ್ಸಿನ ಸೈಟ್ಗಳಿಗೆ ಒಂದು ಸೆನ್ಸ್ಗೆ 2.5 ಲಕ್ಷ ರೂಪಾಯಿ ಇದೆ ಈ ಸ್ಥಳದಲ್ಲಿ. ಈಗ ಇಲ್ಲಿ ಮಾರಾಟಕ್ಕೆ ಇರುವ 50 ಸೆನ್ಸ್ ಕನ್ವರ್ಷನ್ ಆಗದೇ ಇರುವುದರಿಂದ ನಾನ್ ಕನ್ವರ್ಷನ್ ಆದಂಥ ಈ ಸೈಟ್ 50 ಸೆನ್ಸ್ ಮಾರಾಟಕ್ಕಿದ್ದು ಸೆನ್ಸಿಗೆ ಕೇವಲ 95,000 ರೂಪಾಯಿಗೆ ಮಾರಲ್ಪಡುತ್ತಾರೆ ಮತ್ತು ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಸಣ್ಣ ಮಟ್ಟಿನ ಅಂದರೆ ಕೇವಲ 1%ದಷ್ಟು, ತಪ್ಪಿದರೆ 2%ದಷ್ಟು ನೆಗೋಷಿಯಬಲ್ ಇದೆ. ಅದಕ್ಕಿಂತ ಹೆಚ್ಚು ನೆಗೋಷಿಯಬಲ್ ಖಂಡಿತ ಇಲ್ಲ. ಯಾಕೆಂದರೆ ಈ ಸೈಟ್ ಅತಿ ಜರೂರಾಗಿ ತುರ್ತಾಗಿ ಅಗತ್ಯವಾಗಿ ಮಾರಬೇಕಾಗಿರುವುದರಿಂದ ರೇಟನ್ನು ಕೋಟ್ ಮಾಡುವಾಗಲೇ ಅತಿ ಕಡಿಮೆ ಕೋಟ್ ಮಾಡಿದ್ದಾರೆ. ಗಮನಿಸಿ, 2.5 ಲಕ್ಷ ಇರುವಂತಹ ಇಲ್ಲಿ ಇವರು ಕೋಟ್ ಮಾಡಿದ್ದು ಕೇವಲ 95,000. ಮೂಡಬಿದಿರೆಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಸೈಟ್ ರಾಜ್ಯ ಹೆದ್ದಾರಿಗೆ ತಾಗಿಯೇ ಇದ್ದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲು ಅತಿ ಯೋಗ್ಯ ಸ್ಥಳ ಮತ್ತು ಇಲ್ಲಿ ಆಸುಪಾಸು ಹತ್ತಿರದಲ್ಲಿ ಪೆಟ್ರೋಲ್ ಬಂಕ್ ಇಲ್ಲವೇ ಇಲ್ಲ. ಹಾಗಾಗಿ ತಾವುಗಳು ಈ ಸೈಟನ್ನು ಖರೀದಿಸಲು ಇಚ್ಛಿಸುವಿರಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದಿರೆ. ನಮ್ಮ ನಂಬರ್ 7760468394. ಮತ್ತೊಮ್ಮೆ ನಮ್ಮ ನಂಬರ್ 77604 68394. ಖರೀದಿಸಿ ಖುಷಿಯಾಗಿರಿ. ನಮಸ್ಕಾರಗಳು.